ಸುಲಭ ಶೌಚಾಲಯಕ್ಕೆ ಹೋಗಲು ಕಷ್ಟದ ದಾರಿ, ನಾರಿಯರ ಗೋಳು ಕೇಳುವವರಾರು? ದಾಂಡೇಲಿಯ ಸಂಡೆ ಮಾರ್ಕೆಟ್ ಹತ್ತಿರದ ಸುಲಭ ಶೌಚಾಲಯಕ್ಕೆ ಹೋಗುವ ರಸ್ತೆ ಅಸ್ತವ್ಯಸ್ತ, ದುರಸ್ತಿಗೆ ಸಾರ್ವಜನಿಕರಿಂದ ಮನವಿ. ಅದು ಸಂಡೇ ಮಾರ್ಕೆಟ್ನಲ್ಲಿ ಹಾಗೂ ಮೀನು ಮಾರ್ಕೆಟ್ನಲ್ಲಿ ವ್ಯಾಪಾರ ಮಾಡುವ ವ್ಯಾಪಾರಸ್ಥರಿಗೆ ಮತ್ತು ಸಾರ್ವಜನಿಕರಿಗೆ ಅನುಕೂಲವಾಗಲೆಂದು ನಿರ್ಮಾಣ ಮಾಡಿರುವ ಸಾರ್ವಜನಿಕ ಸುಲಭ ಶೌಚಾಲಯ. ಶೌಚಾಲಯ ಏನೋ ಸುಲಭ ಶೌಚಾಲಯ, ಆದರೆ ಆ ಶೌಚಾಲಯಕ್ಕೆ ಹೋಗಲು ದಾರಿ ಮಾತ್ರ ಸುಲಭವಿಲ್ಲ. ಅದು ಮಹಿಳೆಯರಂತೂ ಎದ್ದು ಬಿದ್ದು ಶೌಚಾಲಯಕ್ಕೆ ಹೋಗುವ ಸ್ಥಿತಿ ಇಲ್ಲಿದೆ. ಅಂದ ಹಾಗೆ ಇದು dandeli ನಗರದ sundaymarket ಮತ್ತು ಮೀನ್ ಮಾರ್ಕೆಟ್ ಹತ್ತಿರದಲ್ಲಿರುವ ಸಾರ್ವಜನಿಕ ಸುಲಭ ಶೌಚಾಲಯಕ್ಕೆ ಹೋಗುವ ರಸ್ತೆಯ ಸದ್ಯದ ಚಿತ್ರಣ. JN ರಸ್ತೆಯಿಂದ ಈ ಸುಲಭ ಶೌಚಾಲಯಕ್ಕೆ ಹೋಗಲು ರಸ್ತೆ ಇದ್ದು, ಆ ರಸ್ತೆ ಮಾತ್ರ ಕೆಸರು ಗದ್ದೆಯಾಗಿ ನಡೆದಾಡಲು ಸಾಧ್ಯವಾಗದ ಸ್ಥಿತಿಯಲ್ಲಿದೆ. ಒಂದು ವೇಳೆ ತುರ್ತಾಗಿ ಸುಲಭ ಶೌಚಾಲಯಕ್ಕೆ ಹೋಗುವುದಾದರೂ ಎದ್ದು ಬಿದ್ದು ಹೋಗಬೇಕಾದ ಅನಿವಾರ್ಯತೆ ಸ್ಥಳೀಯರದ್ದಾಗಿದೆ. ಆದ್ದರಿಂದ ಈ ಕೂಡಲೇ ಸುಲಭ ಶೌಚಾಲಯಕ್ಕೆ ಹೋಗುವ ರಸ್ತೆಯನ್ನು ದುರಸ್ತಿ ಮಾಡಿಕೊಡುವಂತೆ ನಗರದ ಅಟಲ್ ಅಭಿಮಾನಿ ಸಂಘಟನೆಯ ಅಧ್ಯಕ್ಷರಾದ ವಿಷ್ಣು ನಾಯರ್ ಸೇರಿದಂತೆ sundaymarket ಮತ್ತು ಮೀನ್ ಮಾರ್ಕೆಟ್ ವ್ಯಾಪಾರಸ್ಥರು ಇಂದು ಸೋಮವಾರ ಮಧ್ಯಾಹ್ನ 2 ಗಂಟೆ ಸುಮಾರಿಗೆ ಮಾಧ್ಯಮದ ಮೂಲಕ ಮನವಿಯನ್ನು ಮಾಡಿದ್ದಾರೆ.
ದಾಂಡೇಲಿಯ JN ರಸ್ತೆಯಲ್ಲಿ ಸುಲಭ ಶೌಚಾಲಯಕ್ಕೆ ಮಾರುಕಟ್ಟೆಯಲ್ಲಿರುವಂತಹ ವ್ಯಾಪಾರಸ್ಥರು 24x7 ಈ ಸುಲಭ ಶೌಚಾಲಯಕ್ಕೆ ಬಂದು ತಮ್ಮ ನಿತ್ಯ ಕರ್ಮಗಳನ್ನ ಮುಗಿಸ್ಕೋತಾರೆ. ಅಂತಹ ಸುಲಭ ಶೌಚಾಲಯದಲ್ಲಿ ಇವತ್ತು ಏನಾಗಿದೆ ಅಂದರೆ, ಸರಿಯಾಗಿ ಓಡಾಡ್ಲಿಕ್ಕೆ ರಸ್ತೆ ಇಲ್ಲ. ಲಾಸ್ಟ್ ಟೈಮ್ ನಗರೋತ್ಥಾನದಲ್ಲಿ 21 ಲಕ್ಷ ರೂಪಾಯಿ ಅನುದಾನ ಬಂದು ಇದಕ್ಕೆ CCPing ಮಾಡ್ತೀವಿ ಅಂತ ಹೇಳಿದರು ನಗರಸಭೆಯಿಂದ. ನಮ್ಮ ಮಾನ್ಯ ಈ ಏರಿಯಾ ಕೌನ್ಸಿಲರ್ ಅಂತ ಪದ್ಮಜ ಜನ್ನವರು ಪಾಪ ತಾವು ಬಂದು ಇದು ಗುದ್ದಲಿ ಪೂಜೆ ಮಾಡಿ ಹೋಗಿದ್ರು. ತದನಂತರ ನಾವು ಪೌರಾಯುಕ್ತರಿಗೆ ಮೊನ್ನೆ ಕೂಡ ಮನವಿ ಮಾಡಿದ್ದೆ, ಅದು ಇದು ಈ ಸ್ಥಳಕ್ಕೆ ಬಂದು ಒಂದ್ಸಲ ಭೇಟಿ ನೀಡಿ ಅಂತ. ನೀವು ಒಂದು ಕ್ಷಣ ನೋಡ್ಬೋದು, ಅಲ್ಲಿ ಹಸಿರು ಎಲೆಗಳನ್ನು ಹಾಕೊಂಡು ಪಾಪ ಹೆಣ್ಮಕ್ಳು ಬಂದು ತಮ್ಮ ನಿತ್ಯ ಕರ್ಮಗಳನ್ನ ಮುಗಿಸ್ಕೊಂಡು ಹೋಗ್ತಾ ಇದ್ದಾರೆ. ಇವತ್ತು ನಮ್ಮ ಮಾರ್ಕೆಟ್ ಎಲ್ಲ ಜನ ಬಂದು ಹೇಳಿದರು, ಇಲ್ಲ ಹಿಂಗಾಗಿದೆ, ಈ ರಸ್ತೆಗಳಿಗೆ ಏನಾದರೂ ಮಾಡಿ ಅಂತ. ಸೊ ಆ ಕಾರಣಕ್ಕೆ ನಾವು ನಗರಸಭೆಗೆ ಒಂದು ರಿಕ್ವೆಸ್ಟ್ ಮಾಡ್ತೀವಿ, ದಯವಿಟ್ಟು ನಗರಾಡಳಿತ ಯಾವುದೇ ಒಂದು ತಾತ್ಕಾಲಿಕವಾಗಿ ಓಡಾಡಲಿಕ್ಕೆ ಒಂದು ಏನಾದರೂ ಇದು ಮಾಡಿಕೊಡ್ಬೇಕು. ಯಾಕಂದರೆ ನೋಡಿ, ನೀವೇ ಒಂದ್ಸಲ ನೋಡಿ, ಅಲ್ಲಿ ಗಾಡಿ ಓಡಾಡ್ಲಿಕ್ಕೆ ಆಗಲ್ಲ, ಜನ ಓಡಾಡ್ಲಿಕ್ಕೆ ಆಗಲ್ಲ, ಅಷ್ಟೊಂದು ಜನ ಓಡಾಟಕ್ಕೆ ಸಂಕಷ್ಟ ತಂದಿರುವಂತಹ ಇದಾಗ್ತಾ ಇದೆ. ಬೇಕಾದ್ರೆ ಕೇಳಿ, ಬೇಕಾದ್ರೆ ಕೇಳ್ಬೇಕು ನೀವು. ದೀದಿ, ಅಮ್ಮ, ಇಲ್ಲ, ತಾವು ಬೇಕಾದ್ರೆ ಇಲ್ಲಿ ನಿಂತಿರುವಂತ ಜನಗಳ ಹತ್ರ ಕೇಳಿ. ಇವರೆಲ್ಲ ಇದೇ ಸ್ಥಳೀಯ ವ್ಯಾಪಾರಸ್ಥರು. ತಾವು ಬೇಕಾದ್ರೆ ಇವ್ರ ಹತ್ರ ಕೇಳಿ. ಸರ್, ಏನ್ ಅನ್ಸುತ್ತೆ?
ಹೌದು, ಎಲ್ಲ ಎಲ್ಲ ರಾಡಿ ಆಗಿ ಇಲ್ಲಿ ಹುದುಲಾಗಿ ಎಲ್ಲ ನಡೀಲಿಕ್ಕೆ ಆಗ್ತಾ ಇಲ್ಲ. ಹೋಗ್ಲಿ ಬರ್ಲಿಕ್ಕೆ ರಸ್ತೆ ಇಲ್ಲ. ಜನ ಇಲ್ಲಿ ಸಂಡಾಸ್ಗೆ ಬಂದರೆ ಇದು ಹೋಗ್ಲಿಕ್ಕೆ ದಾರಿ ಇಲ್ಲ. ಯಾರು ನೋಡಕ್ಕೆ ಗತಿ.
ಇಲ್ಲಿ ಮೀನು ಮಾರ್ಕೆಟ್ ಅಣ್ಣ, ಇಂದು ವಾಸನೆ, ಇಲ್ಲಿ ಮೀನು ವಾಸನೆ ಬರ್ತೈತಿ. ಅಮೌಂಟ್ ರೊಕ್ಕ ತೋತಾರಣ್ಣ, ವಾರದಾಗ ಒಮ್ಮೆ ಸಲ ರೊಕ್ಕ ತೋತಾರ ಇವ್ರೆ. ಕ್ಲೀನ್ ಮಾಡಂಗಿಲ್ಲ ಅಣ್ಣ. ಇಲ್ಲಿ ಬರಾಕ ಹೋಗಾಕ ನಮ್ಗೆ ತ್ರಾಸ ಆಗತೈತಣ್ಣ. ಇಲ್ಲಿ ಗಾಡಿ ಗಟ್ರ ಒಳಗೆ ಹುಚ್ಚು ಐತಣ್ಣ, ಗಟ್ರ ಪೂರಾ ಬ್ಲಾಕ್ ಐತಣ್ಣ. ಅದು ಕೋಳಿ ವಾಸನೆ ಬರ್ತೈತಿ. ಏನು ಎಲ್ಲ ಏನು ಮಾಡಕ್ ಬರಾಕತ್ತ ಮೀನು ಗಿರಾಕಿ ಅಲ್ಲಿ ಬರ ಹಿಂದೆ ಮುಂದೆ ಹುಚ್ಚು ಯಾಕೆ ಬರಲ್ಲ ಅಣ್ಣ, ತ್ರಾಸ ಆಗತೈತಣ್ಣ ಅಲ್ಲಿ. ಇದ್ರ ಬಗ್ಗೆ ಏನಾರ ಮಾಡಿ ಸರ್.
ರೋಡ್ ಇಲ್ಲ, ಎಲ್ಲ ರೆಡಿ ಇದೆ, ಎಲ್ಲರಿಗೆ ಪ್ರಾಬ್ಲಮ್ ಆಗ್ತದೆ. ರೋಡನ್ನು ಸರಿಯಾಗಿ ಮಾಡಬೇಕಾಗಿ ವಿನಂತಿ.
हमना जाने आने को बहुत चिक्कड़ हुआ सो है इधर। तुम ये देखो, देख सकते हैं यहाँ कैसा आना जाना हमें। हाँ, हमें 5 रुपये देखो, हमें बैठ को जाना है यहाँ। ये और ये नमूने का राड़ा। हाँ, हमना रोड कर को दो। हाँ, रोड बनाओ हमना यहाँ, अच्छा करे तो अच्छा है। ये तो क्या है, देखो इधर कैसा तकलीफ, हमना बहुत तकलीफ होने लगी, जाने आने बहुत तकलीफ होने लगी। जरा रिक्वेस्ट करते हैं हम, इतनी बना को दो हमना ये रोड।
इधर रोड यायला सगळा लगे हे जर का जागाच नाही तर कसं झालं बघा, रोड सगळं सगळं चिखल झालाय, सगळं चिखल होऊन बसलाय. यायला लोकांना त्रास व्हायला लागलाय. असं बाथरूमचं संडास यायला जागा नाहीत ना रोड.